ಸೊ ಅದರಲ್ಲಿ ನನಗೆ ತುಂಬ ಬ್ಯಾಡ್ ಕಮೆಂಟ್ಸ್ಗಳು ಬಂದಿತ್ತು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಚ್ಚ ಕನ್ನಡತಿ shobha ಕುಮಾರ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಏನಪ್ಪ ಇವತ್ತು chiru nikku ಇಬ್ಬರು ಇಲ್ಲ ಅಂತ ಅಂದ್ಕೊತಿದ್ದೀರಾ? nikku ಮಲ್ಕೊಂಡಿದ್ದಾನೆ, chiru ಹೋಮ್ವರ್ಕ್ ಮಾಡ್ತಿದ್ದಾನೆ. ಸೊ ಅದಕ್ಕೆ ನಾನು ಒಬ್ಬಳೇ ಹೇಳ್ತಿದ್ದೀನಿ. ಏನಪ್ಪ ಇವತ್ತು ಫುಲ್ ಅಚ್ಚ ಕನ್ನಡತಿ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾಳೆ ಅಂದ್ಕೊತಿದ್ದೀರಾ? ನಾನು ಒಂದು ವೀಡಿಯೋನ ಮಾಡಿ ಹಾಕಿದ್ದೆ. ಆ್ಯಕ್ಚುಲಿ ಅಮೇರಿಕದಲ್ಲಿ ಸಂಬಳ ಯಾವ ರೀತಿ ಬರುತ್ತೆ, ನಾವು ಫಸ್ಟು ಅಮೇರಿಕಾಗೆ ಬಂದಾಗ ಸಂಬಳ ಯಾವ ರೀತಿ ಇರುತ್ತೆ ಮತ್ತು ಖರ್ಚೆಲ್ಲ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು ಒಂದು ವೀಡಿಯೋನ ಮಾಡಿ ಹಾಕಿದ್ದೆ. ಆಲ್ಮೋಸ್ಟ್ ಎಷ್ಟೊಂದು ಜನ, ತುಂಬ ಜನ ನೋಡಿದ್ದೀರ ಈಗ ಅದನ್ನು. ಸೊ ಅದರಲ್ಲಿ ನನಗೆ ತುಂಬ ಬ್ಯಾಡ್ ಕಮೆಂಟ್ಸ್ಗಳು ಬಂದಿತ್ತು. ಯಾವ ರೀತಿ ಮಾಡಿದರು ಅಂದರೆ ಶಿವ ಶಿವ, ನನಗೆ ಹೇಳೋದಕ್ಕೂ ಆಗಲ್ಲ, ಆ ರೀತಿ ಎಲ್ಲ ಕಮೆಂಟೆಲ್ಲ ಹಾಕಿದರು. ಅಂದರೆ ತುಂಬ ಜನ ಒಳ್ಳೊಳ್ಳೆ ಕಮೆಂಟನ್ನು ಹಾಕಿದರು. ಹಾಗೆ ಅದೇ ರೀತಿ ಎಷ್ಟೊಂದು ಜನ ಯಾವ ರೀತಿ ಎಲ್ಲ ಕಮೆಂಟ್ ಮಾಡಿದರು ಗೊತ್ತಾ? ಈಗ ಹೆಣ್ಮಕ್ಳುಗಳಿಗೆ ಕಮೆಂಟ್ ಮಾಡಬೇಕಾದ್ರೆ ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡಿ ಒಂದು ಸ್ವಲ್ಪ ಕಮೆಂಟ್ ಮಾಡಿ. ಯಾಕೆ ಅಂದರೆ ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳೆಲ್ಲ ಇರ್ತಾರಲ್ವ, ಸೊ ಅದರಿಂದ ಸ್ವಲ್ಪ ಯೋಚನೆ ಮಾಡಿ ಪ್ರಜ್ಞೆ ಇಟ್ಕೊಂಡು ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಅಂದರೆ ಇದು ಎಲ್ಲರಿಗೂ ಅಲ್ಲ, ಒಂದಷ್ಟು ಜನಗಳಿಗಷ್ಟೇ. ಸೊ ಇದ್ರ ಬಗ್ಗೆ ಎಲ್ಲ ನಾನು ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಇವಾಗ ಚಿಕನ್ ಕಬಾಬು ಮತ್ತು ಚಿಕನ್ ಪಲಾವನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಇವಾಗ ಫಸ್ಟು ಚಿಕನ್ ಕಬಾಬನ್ನ ಮಾಡ್ತೀನಿ. ಹಾಗೆ ಏನಕ್ಕೆ ಎತ್ತ ಅಂತ ಅಂದ್ಬಿಟ್ಟು ಹಾಗೆ ಹೇಳ್ಕೊಂಡು ಹೋಗ್ತೀನಿ. ಸೊ ಇಲ್ಲಿ ಚಿಕನ್ ಕಬಾಬ್ ಮಾಡ್ಕೊಳೋದಕ್ಕೆ ಫಸ್ಟು ನಾನು ಒಂದು ಮುಕ್ಕಾಲು ಕೆ ಜಿಯಷ್ಟು ಚಿಕನ್ನ ತಗೊಂಡಿದ್ದೀನಿ. ಮತ್ತು ಒಂದು ತೇಜು ಚಿಕನ್ ಕಬಾಬ್ ಪೌಡರ್ ಇದನ್ನು ಯೂಸ್ ಮಾಡ್ಕೊಂಬಿಟ್ಟು ಚಿಕನ್ ಕಬಾಬ್ನ ಮಾಡ್ತಿದ್ದೀನಿ. ಮತ್ತು ಒಂದು ಮೊಟ್ಟೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸೊ ಇವಾಗ ಮೊಟ್ಟೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಬಾಬ್ ಪೌಡ್ರೆಲ್ಲ ಇದ್ರೊಳಗಡೆ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಅದೇ ಏನಕ್ಕೆ ಅಂತ ಹೇಳಿದ್ನಲ್ವಾ, ಯಾಕೆ ಯಾ ಏನಕ್ಕೆ ಬ್ಯಾಡ್ ಕಮೆಂಟ್ ಮಾಡಿದ್ದಾರೆ ಅಂತ ಅಂದರೆ, ನಂದು ಚಾನಲ್ ನೇಮ್ ಬಂದ್ಬಿಟ್ಟು gowdra hudugi Shobha ಅಂತ ಇದೆ ಅಲ್ವಾ. ಸೊ ಅದಕ್ಕೆ ನೀನು ಫುಲ್ ಏನು ಜಾತಿ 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 ಇಲ್ಲ ಅಂದರೆ ನಿನಗೆ ಬದುಕೋಕ್ಕಾಗಲ್ವಾ, ನೀನು ಅಮೇರಿಕಕ್ಕೂ ಜಾತಿನ ತೊಗೊಂಡು ಹೋಗ್ಬಿಟ್ಟಿದ್ಯಾ, ತುಂಬ ಅಂದರೆ ತುಂಬ ಬ್ಯಾಡಾಗಿ ಕಮೆಂಟ್ ಮಾಡಿದ್ದಾರೆ. ಅದು ಹೇಳೋದಕ್ಕೂ ನನಗೊಂಥರ ಅನಿಸುತ್ತೆ, ಆ ಥರ ಎಲ್ಲ ಅಷ್ಟು ಕೆಟ್ಟದಾಗೆಲ್ಲ ಮಾಡಿದ್ದಾರೆ. ಸೊ ಮಾಡ್ಕೊಳ್ಳಿ, ಬ್ಯಾಡ್ ಕಮೆಂಟ್ ಮಾಡೋರಿಗೆ ನಾವೇನು ಹೇಳೋದಕ್ಕಾಗಲ್ಲ, ಅವರಿಷ್ಟ ಅದು. ಆದರೆ ನಾನು ನಂದು ಚಾನಲ್ ನೇಮ್ನ ಬಂದ್ಬಿಟ್ಟು shobha ಗೌಡ ಅಂತ ಅಂದ್ಬಿಟ್ಟು ಇಡೋ ಬದಲು gowdra hudugi Shobha ಅಂತ ಇಟ್ಟರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ ಇಟ್ಟೆ. ಅದು ಈ ಥರ ಎಲ್ಲ ಫುಲ್ಲು ಜಾತಿ ಅದು ಇದು ಕ್ಯಾಸ್ಟು ಅಂದ್ಕೊಂಡೆಲ್ಲ ಹೋಗುತ್ತೆ ಅಂತ ನಾನು ಥಿಂಕೇ ಮಾಡಿರಲಿಲ್ಲ.
ಸೊ ಈ ಸೊ ಇವಾಗ ಒಂದು ನಾನು ಒಂದು ನಾಲ್ಕು ತಿಂಗಳಿಂದ ಅಷ್ಟೆಲ್ಲ ವೀಡಿಯೋಗಳೆಲ್ಲ ಮಾಡಿ ಹಾಕ್ತಿರೋದು, ಒಂದು ಮೂವತ್ತು ಮೂವತ್ತೈದು ವೀಡಿಯೋ ಅಷ್ಟೇ ಹಾಕಿರೋದು ಮಾಡಿ. ಸೊ ಇಲ್ಲಿ ತನಕ ಯಾರೂ ನನಗೆ ಅಷ್ಟೊಂದು ನೀನು ಏನಕ್ಕೆ ಈ ಥರ ನೇಮೆಲ್ಲ ಇಟ್ಟಿದ್ಯಾ ಏನು ಅಂತ ಅಂದ್ಬಿಟ್ಟು ಯಾರೂ ಕಮೆಂಟು ಮಾಡಿರಲಿಲ್ಲ, ಯಾರೂ ಏನೂ ಕೇಳಿರಲಿಲ್ಲ. ಸೊ ಅದಕ್ಕೆ ನಾನು ಏನು ಅಷ್ಟೊಂದು ತಲೆ ಕೆಡಿಸ್ಕೊಂಡಿರಲಿಲ್ಲ, ಚೆನ್ನಾಗಿದೆ ಅಲ್ಲ ಬಿಡು ನೇಮು ಹಂಗೆ ಇರಲಿ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೆ. ಆದರೆ ಇವಾಗ ಮೊನ್ನೆ ಈ ವಿಡಿಯೋ ಹಾಕಿದ್ಮೇಲಂತೂ ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ಸೊ ಇವಾಗ ನಾನು ನಿಮಗೆಲ್ಲ ಕ್ಲಾರಿಟಿ ಏನು ಕೊಡ್ತಿದ್ದೀನಿ ಅಂದರೆ, ನಂದು ಯೂಟ್ಯೂಬ್ ಚಾನಲ್ ನೇಮಲ್ಲಿ ಯಾವುದೇ ಜಾತಿ ಗೀತಿ ಅದು ಇದು ಅಂತ ಅಂದ್ಬಿಟ್ಟು ಏನು ತರೋದಕ್ಕೆ ನಾನೇನು ನೇಮನ್ನು ಹಾಕಿಲ್ಲ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಿದ್ದೀನಿ, ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ನನ್ನ ಕೇಳಿದ್ರೆ ನಾನು ಯೂಟ್ಯೂಬ್ ಚಾನಲ್ ನೇಮಲ್ಲೆಲ್ಲ ಏನು ಇರಲ್ಲ ಅಂತ ಅಂದ್ಕೊತೀನಿ. ಯಾಕೆಂದರೆ ನಾವು ಏನು ಕಂಟೆಂಟ್ ಕೊಡ್ತೀವಿ ಆ ಕಂಟೆಂಟು ಜನಗಳಿಗೆ ಇಷ್ಟ ಆಗಬೇಕು, ನೋಡಬೇಕು ಅನ್ನೋದು ಮೇಯ್ನ್ ಅಲ್ವಾ. ಸೊ ನೋಡೋಣ. ಓಕೆ, ಇವಾಗ ಇದು ಒಂದು ಹತ್ತು ನಿಮಿಷ ನೆನೀತಾ ಇರಲಿ, ಅಷ್ಟರಲ್ಲಿ ಚಿಕನ್ ಪಲಾವ್ಗೆ ರೆಡಿ ಮಾಡ್ಕೊಳ್ಳೋಣ, ಓಕೆನಾ? ಓಕೆ ನೋಡಿ, ಚಿಕನ್ ಪಲಾವ್ ಮಾಡ್ಕೊಳೋದಕ್ಕೆ ಇಲ್ಲಿ ನಾನು ಒಂದು ಅರ್ಧ ಕೆ ಜಿ ಆಗೋಷ್ಟು ಚಿಕನನ್ನು ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಕ್ಲೀನಾಗಿ ವಾಶ್ ಮಾಡ್ಕೊಂಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ತೊಗೊಂಡೀನಿ. ಮತ್ತು ಇಲ್ಲಿ ಒಂದು ಈರುಳ್ಳಿ, ಒಂದು ಇಷ್ಟು ದಪ್ಪ ಬರುತ್ತೆ ಈರುಳ್ಳಿ, ಅಷ್ಟು ದಪ್ಪ ಈರುಳ್ಳಿನ ಉದ್ದುದ್ದ ಕಟ್ ಮಾಡ್ಕೊಂಬಿಟ್ಟು ತೊಗೊಂಡಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಸಾಕು. ಮತ್ತು ಒಂದು ದಪ್ಪ ಟೊಮೆಟೊ ಹಣ್ಣನ್ನು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ನಿಂಬೆಹಣ್ಣು, ಎರಡು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದ್ರ ಜೊತೆ ಒಂದಷ್ಟು ಸ್ಪೈಸಸ್ಗಳೆಲ್ಲ ತೊಗೊಬೇಕು. ಅದನ್ನು ನಾನು ನಿಮಗೆ ಮಾಡ್ತಾ ಮಾಡ್ತಾ ತಿಳಿಸ್ಕೊಡ್ತೀನಿ ಯಾವ ರೀತಿ ಯಾವ ಸ್ಪೈಸಸ್ಗಳೆಲ್ಲ ಹಾಕ್ಕೊಬೇಕು ಅಂತ ಅಂದ್ಬಿಟ್ಟು. ಓಕೆ, ಇವಾಗ ಚಿಕನ್ ಪಲಾವ್ ಮಾಡ್ಕೊಳೋದಕ್ಕೆ ಇಲ್ಲಿ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊತೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇಲ್ಲಿ ನಾನು ಹೋಲ್ ಗರಂ ಮಸಾಲಗಳನ್ನ ಹಾಕ್ಕೊತಿದ್ದೀನಿ. ಪಲಾವ್ ಎಲೆ, ಚಕ್ಕೆ, ಒಂದು ದಪ್ಪ ಏಲಕ್ಕಿಕಾಯಿ, ಒಂದು ಐದಾರು ಸಣ್ಣ ಏಲಕ್ಕಿಕಾಯಿ, ಒಂದು ಸ್ಟಾರ್ ಹೂವು, ಒಂದು ಅರ್ಧ ಟೀ ಸ್ಪೂನಷ್ಟು ಮೆಣಸು, ಒಂದು ಸ್ವಲ್ಪ ಕಲ್ಲುವು ಮತ್ತು ಒಂದು ಸ್ವಲ್ಪ ಲವಂಗ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸೋಂಪು ಕಾಳು ಎಲ್ಲ ಹಾಕ್ಕೊಂಬಿಟ್ಟು ಜಸ್ಟು ಒಂದು ಮೂವತ್ತು ಸೆಕೆಂಡ್ ಹುರ್ಕೊಂಡ್ರೆ ಸಾಕು, ಆ ಗರಂ ಮಸಾಲಗಳದ್ದು ಘಮ ಬಿಡೋ ತನಕ.
ಆಮೇಲೆ ಇದಕ್ಕೆ ನಾನು ಒಂದು ದಪ್ಪ ಈರುಳ್ಳಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಅಂತ ತೋರಿಸಿದ್ನಲ್ವ, ಅದನ್ನ ಹಾಕ್ಕೊತಿದ್ದೀನಿ. ಏನು ಮಾಡ್ತಿದ್ದೆ chiru? ಏನು ಮಾಡ್ತಿದ್ಯವಾ? ಏನು ಹುಡುಕ್ತಿದ್ಯೆ? ಏನೋ ಹುಡುಕ್ತವನಲ್ಲಿ chiru ಬಂದ್ಬಿಟ್ಟು. ಸೊ ಇವಾಗ ಈರುಳ್ಳಿನ ಹಾಕ್ಕೊಂಡಿದ್ದೀನಲ್ವ, ಈ ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಹುರ್ಕೊಬೇಕು. ಇದು ಸ್ವಲ್ಪ ಚೆನ್ನಾಗಿ ಬ್ರೌನ್ ಕಲರ್ ಬರೋ ತನಕ ಹುರ್ಕೊಂಡ್ಮೇಲೆ ಇದಕ್ಕೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಿದ್ದೀನಿ. ಒಂದು ಒಂದು ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಜಸ್ಟ್ ಒಂದು ಮೂವತ್ತು ಸೆಕೆಂಡಿಂದ ಒಂದು ನಿಮಿಷ ಹುರ್ಕೊಬೇಕು. ಸೊ ಇವಾಗ ಇದಕ್ಕೆ ಚಿಕನ್ ಸೇರಿಸ್ಕೊತಿದ್ದೀನಿ. ಇದ್ರ ಜೊತೆಗೆ ಟೊಮೆಟೊ ಹಣ್ಣು ಟೊಮೆಟೊ ಹಣ್ಣು ಹಾಕ್ಕೊಂಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹುರ್ಕೊಬೇಕು. ಉರಿನ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಬಿಟ್ಟು ಹುರ್ಕೊಳ್ಳೋಣ. ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹುರ್ಕೊಂಡ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ಧನಿಯಾ ಪುಡಿ ಮತ್ತು ಖಾರದ ಪುಡಿನ ಹಾಕ್ಕೊಬೇಕು. ಉಪ್ಪು, ಧನಿಯಾ ಪುಡಿ ಒಂದು ಟೀ ಸ್ಪೂನಷ್ಟು ಹಾಕ್ಕೊತಿದ್ದೀನಿ. ಮತ್ತು ಖಾರದ ಪುಡಿ, ಖಾರ ನೋಡಿಕೊಂಡು ಖಾರದ ಪುಡಿ ಹಾಕ್ಕೊಬೇಕು. ಹಾಕೊಂಬಿಟ್ಟು ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ಹುರ್ಕೊಬೇಕು. ನೋಡಿ, ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಹುರ್ಕೊಂಡ್ಮೇಲೆ ಇಲ್ಲಿ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊಂಡಿದ್ದೀನಿ. ಮೊಸರು ಹಾಕೊಳ್ಳುವಂಥ ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ, ಸೊ ಅದರಿಂದ ತೋರ್ಸೋದಕ್ಕಾಗಿಲ್ಲ. ಇದಕ್ಕೆ ನೀವು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು ಹಾಕೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೊಬೇಕು. ಓಕೆ, ಇವಾಗ ನಾನಿಲ್ಲಿ ಮೂರುವರೆ ಕಪ್ ಆಗೋಷ್ಟು ಬಾಸುಮತಿ ಅಕ್ಕಿನ ತಗೊಂಡಿದ್ದೀನಿ. ನಾನು ಯೂಸ್ ಮಾಡ್ತಿರೋದು Royal Chef Secret basmati rice ಅಂತ ಅಂದ್ಬಿಟ್ಟು. ಅನ್ನ ತುಂಬ ಚೆನ್ನಾಗಾಯ್ತದೆ, ಅಗಗ್ಲಾಗಿ ತುಂಬ ಚೆನ್ನಾಗಾಗುತ್ತೆ. ಬಾಸ್ಮತಿ ಅಕ್ಕಿನ ಯೂಸ್ ಮಾಡ್ಬ ಮಾಡೋರು ಇದನ್ನು ಯೂಸ್ ಮಾಡಿ, ತುಂಬ ಚೆನ್ನಾಗಾಗುತ್ತೆ ಅನ್ನ. ಸೊ ಇವಾಗ ಇಲ್ಲಿ ಮೂರುವರೆ ಕಪ್ ತೊಗೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡ್ಕೊಂಬಿಟ್ಟು ಒಂದು ಕಾಲು ಗಂಟೆ ನೆನೆ ಇಟ್ಕೊಬೇಕು. ಓಕೆ, ಇದು ಇವಾಗ ಅದು ಮೊಸರದ ನೀರೆಲ್ಲ ಬಿಟ್ಕೊಂಡಿತ್ತಲ್ಲ, ಅದು ಚೆನ್ನಾಗೆಲ್ಲ ಸುಂಟ್ಕೊಂಡಿದೆ, ಆಯಿಲೆಲ್ಲ ಬಿಟ್ಕೊಂಡಿದೆ. ಇವಾಗ ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಬಿರಿಯಾನಿ ಮಸಾಲಾನ ಹಾಕ್ಕೊತಿದ್ದೀನಿ. ಬಿರಿಯಾನಿ ಮಸಾಲ ಪುಡಿ ಯಾವುದಾದ್ರೂ ಹಾಕ್ಕೊಳ್ಳಿ, ನಿಮ್ಗೆ ಇಷ್ಟ. ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊತಿದ್ದೀನಿ. ಮತ್ತು ಒಂದು ಕ್ಯೂಬು ಚಿಕನ್ ಸ್ಟಾಕ್ ಇದು, ಇದನ್ನು ಹಾಕ್ಕೊತಿದ್ದೀನಿ. ಹಾಕೊಂಬಿಟ್ಟು ಚೆನ್ನಾಗಿ ಒಂದೇ ಒಂದು ನಿಮಿಷ ತಿರುಗಿಸ್ಕೊಳ್ಳಿ.
ಓಕೆ, ಇವಾಗ ಚೆನ್ನಾಗೆಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ನೀರನ್ನ ಸೇರಿಸ್ಕೊಬೇಕು. ಕೇರ್ಫುಲ್ ಅಪ್ಪಾಜಿ, ಹುಷಾರು ನಿಂತ್ಕೊ. ಸೊ ಇವಾಗ ಇಲ್ಲಿ ನಾನು ಏಳು ಕಪ್ ನೀರು ಹಾಕ್ತಿದ್ದೀನಿ. ಅಕ್ಕಿ ಹಾಕ್ಕೊಂಡಲ್ಲ, ಅದೇ ಕಪ್ ಅಳತೆಯಲ್ಲಿ ಏಳು ಕಪ್ಪು ನೀರನ್ನ ಹಾಕ್ಕೊತಿದ್ದೀನಿ. ನೋಡಿ, ನೀರು ಹಾಕ್ಕೊಂಡಾದ್ಮೇಲೆ ಇದಕ್ಕೆ ಆವಾಗಲೇ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ, ನಿಂಬೆಹಣ್ಣು ಮೂರು ನಾಲ್ಕನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಬಿಟ್ಟು ಇದು ಸ್ವಲ್ಪ ಚೆನ್ನಾಗಿ ಕುದಿ ಬರೋ ತನಕ ವೆಯ್ಟ್ ಮಾಡಬೇಕು. ಕುಮಾರ್ ನಾನ್ ವೆಜ್ ತಿನ್ನಲ್ಲ, ಸೊ ಅವ್ರಿಗೆ ಇಲ್ಲಿ ರೈಸ್ ಇಟ್ಟಿದ್ದೀನಿ. ಅವರಿಗೆ ಪಾಲಕ್ ರೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಅನ್ನ ಆದಮೇಲೆ ಅವರಿಗೆ ಪಾಲಕ್ ರೈಸ್ ಮಾಡಿಕೊಡ್ತೀನಿ. ಸೊ ಇವಾಗ ಇದು ನೀರು ಇನ್ನೇನೋ ಕುದಿಯೋದಕ್ಕೆ ಶುರು ಆಗ್ತಿದೆ. ಇದು ಕುದಿಯೋಕ್ಕೆ ಶುರು ಆದಮೇಲೆ ಅಕ್ಕಿ ಹಾಕ್ಕೊಂಬಿಟ್ಟು ಬೇಯಿಸ್ಕೊಳೋದಷ್ಟೇ. ಇವಾಗ ನೀರು ಚೆನ್ನಾಗಿ ಕುದೀತಿದೆ, ಅಕ್ಕಿ ಸೇರಿಸ್ಕೊತಿದ್ದೀನಿ.
ಇದೆ ಅಷ್ಟೇ ಕೊಡ್ತೀನಿ ನಿಂಗೆ. ನಿಂಗೆ ಎಷ್ಟು ಕೊಡ್ತೀನಿ?
ಸಕ್ಕರೆ ಹಬ್ಬ ಮಾಡ್ತಾವ್ರು ಇಬ್ಬರು ಸೇರಿಕೊಂಡು.
ನಿಂಗೂ ಸಾಕೋಕೆ ನಿಂಗೆ ಸಾಕು.
ಇವಾಗ ಅಕ್ಕಿ ಹಾಕೊಂಡಾದ್ಮೇಲೆ ಉರಿನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ಕುದಿ ಬರೋ ತನಕ ಬಿಡಬೇಕು. ಉರಿ ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಆಮೇಲೆ ಉರಿನ ಫುಲ್ಲು ಲೋಗಿ ಇಟ್ಕೊಂಡ್ಬಿಟ್ಟು ಸಣ್ಣ ಉರಿನಲ್ಲಿ ಒಂದು ಟೆನ್ ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಮಗೆ ಸೂಪರಾಗಿರುವಂಥ ಚಿಕನ್ ಪಲಾವ್ ರೆಡಿ ಆಗುತ್ತೆ. ಸೊ ಇದು ಈ ಕಡೆ ಚಿಕನ್ ಪಲಾವ್ ರೆಡಿ ಆಗಲಿ, ಅಲ್ಲಿ ಕುಮಾರ್ಗೆ ಪಾಲಕ್ ರೈಸನ್ನು ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ ಬನ್ನಿ. ನೋಡಿ, ಪಾಲಕ್ ರೈಸ್ ಮಾಡೋದಕ್ಕೆ ಇಲ್ಲಿ ನಾನು ಒಂದು ಕಪ್ ಆಗೋಷ್ಟು ಪಾಲಕ್ ಸೊಪ್ಪನ್ನ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿನಿ. ಮತ್ತು ಒಂದು ಟೊಮೆಟೊ ಹಣ್ಣು ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡಿನಿ. ಮತ್ತು ಒಂದು ಈರುಳ್ಳಿ, ಇಷ್ಟು ಇಷ್ಟು ದಪ್ಪದ ಈರುಳ್ಳಿ, ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಆಮ್ಲೆಟ್ ಎಲ್ಲ ಮಾಡ್ಕೊಳ್ಳೋಣ ಒಂದು ಅಂದ್ಬಿಟ್ಟು ಆಮ್ಲೆಟ್ಗೆ ಸ್ವಲ್ಪ ಈರುಳ್ಳಿ, ಟೊಮೆಟೊ ಹಣ್ಣು, ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡಿನಿ. ಕೊತ್ತಂಬರಿ ಸೊಪ್ಪು ಎರಡಕ್ಕೂ, ಪಾಲಕ್ ರೈಸು ಮತ್ತು ಆಮ್ಲೆಟ್ಗೆ ಎರಡಕ್ಕೂ ಸೇರಿ ಕೊತ್ತಂಬರಿ ಸೊಪ್ಪನ್ನ ಮಾಡ್ಕೊ ರೆಡಿ ಕಟ್ ಮಾಡ್ಕೊಂಡಿನಿ. ಮತ್ತು ಎರಡು ಮೊಟ್ಟೆ ಆಮ್ಲೆಟ್ಗೆ. ನೋಡಿ, ಇವಾಗ ಪಾಲಕ್ ರೈಸ್ ಮಾಡೋದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ನೋಡಿ, ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಈರುಳ್ಳಿ ಸೇರಿಸ್ಕೊತಿದ್ದೀನಿ. ಈರುಳ್ಳಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಕಲರ್ ಬರೋ ತನಕ ಹುರ್ಕೊಬೇಕು. ನೋಡಿ, ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಕಲರ್ ಬಂದಮೇಲೆ ಒನ್ ಟೀ ಸ್ಪೂನು ಗರಂ ಮಸಾಲ, ಅರಿಶಿನ ಪುಡಿ ಮತ್ತು ಒಂದು ಟೀ ಸ್ಪೂನಷ್ಟು ಧನಿಯಾ ಪುಡಿ ಮತ್ತು ಉಪ್ಪು. ಉಪ್ಪು ನೋಡ್ಕೊಂಡು ಹಾಕೊಳ್ಳಿ, ಅನ್ನಕ್ಕೇನಾದರೂ ಹಾಕಿದರೆ ಉಪ್ಪು ಸ್ವಲ್ಪ ಕಮ್ಮಿ ಹಾಕ್ಕೊಬೇಕು. ಹಾಕೊಂಬಿಟ್ಟು ಚೆನ್ನಾಗೆಲ್ಲ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಟೊಮೆಟೊ ಹಣ್ಣನ್ನು ಸೇರಿಸ್ಕೊತಿದ್ದೀನಿ. ಟೊಮೆಟೊ ಹಣ್ಣು ಹಾಕ್ಕೊಂಬಿಟ್ಟು ಸ್ವಲ್ಪ ಟೊಮೆಟೊ ಹಣ್ಣು ಮೆತ್ತಗಾಗೋ ತನಕ ಹುರ್ಕೊಬೇಕು. ನೋಡಿ, ಟೊಮೆಟೊ ಹಣ್ಣು ಸ್ವಲ್ಪ ಮೆತ್ತಗಾದ್ಮೇಲೆ ಇದಕ್ಕೆ ಪಾಲಕ್ ಸೊಪ್ಪನ್ನ ಸೇರಿಸ್ಕೊತಿದ್ದೀನಿ. ಪಾಲಕ್ ಸೊಪ್ಪು ಹಾಕ್ಕೊಂಬಿಟ್ಟು ಜಸ್ಟು ಒಂದೇ ಒಂದು ನಿಮಿಷ ಹುರ್ಕೊಂಡ್ರೆ ಸಾಕು. ಪಾಲಕ್ ಸೊಪ್ಪು ಚೆನ್ನಾಗಿ ಒಂದು ನಿಮಿಷ ಹುರ್ಕೊಂಡಾದ್ಮೇಲೆ ಅನ್ನ ಹಾಕ್ಕೊಬೇಕು. ಅನ್ನ ಹಾಕ್ಕೊಂಬಿಟ್ಟು ಚೆನ್ನಾಗೆಲ್ಲ ಒಂದ್ಸರಿ ಮಿಕ್ಸ್ ಮಾಡಿ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ ನಮಗೆ ಪಾಲಕ್ ರೈಸ್ ರೆಡಿ ಆಗುತ್ತೆ.
ಇಲ್ಲಿ ಮಮ್ಮಿ, ನಾವು ವೆಜಿಟೇಬಲ್ ತಿನ್ಬಿಟ್ಟೆ.
ಚೆನ್ನಾಗಿ. ಏನಪ್ಪಾಜಿ,
ನಾವು ವೆಜಿಟೇಬಲ್ ತಿಂದೆ.
ವೆಜಿಟೇಬಲ್ ತಿಂದ್ಯಾ?
ಹ್ಞೂ.
ಎಲ್ಲಿಟ್ಟಿದ್ದೀನಿ ವೆಜಿಟೇಬಲ್ಲು? ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ ಇಲ್ಲಪ್ಪಾಜಿ ಸ್ವಲ್ಪ.
ಕೊತ್ತಂಬರಿ ಸೊಪ್ಪು.
ಓಕೆ,
ಗೊಂಬಾರಿ ಗೊಂಬಾಯಿ ಅಮ್ಮ ಅಮ್ಮ ಮೈ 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 ಟಾಟಾ.
ಇಲ್ಲ ಇಲ್ಲ ಇಲ್ಲ, ಈ ಕಡೆ ಬಾಯ್. ಪಾಲಕ್ ರೈಸ್ ಆಯಿತು. ಇವಾಗ ಕಬಾಬ್ ಫ್ರೈ ಮಾಡ್ಕೊಂಬಿಟ್ಟು ಆಮ್ಲೆಟ್ ಹಾಕ್ಕೊಳ್ಳೋದು ಅಷ್ಟೇ.
ಪಪ್ಪ.
ರೀ, ಇದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬರ್ರಿ.
ಏಯ್,
ಅಲ್ಲಲ್ಲ, ಎಣ್ಣೆ ಡಬ್ಬ ಓಪನ್ ಮಾಡಿಲ್ಲ ಹೊಸದು.
ಅವಳ
ಎರಡು ಖಾಲಿ.
ಇದು ತಡ್ರಿ, ಬುದ್ಧಿವಂತ ಕೊಡ್ತೀನಿ.
ಗೊಂಬಾಯಿ ಅಬಲಿವ.
ಏನಿದು ಏನಿದು?
ಬುದ್ಧಿವಂತ ನಮ್ಮ ಕಡೆ ಇದನ್ನ ಬುದ್ಧಿವಂತ ಅಂತಾನೆ ಅನ್ನೋದು. ಇನ್ನು ನೀವೇನಾದ್ರು ಹೇಳಿದ್ರೆ ಈಗ ಅಲ್ಲ ಕಡೆ ಹೇಳಿದ್ರೆ ಏನೋ ಬೇರೆ ಅಂತೀನಿ.
ನಮ್ಮ ಕಡೆ ಫನ್ನಲ್ ಅಂತೀವಿ, ಲಾಳಿಕೆ.
ಲಾಳ್ಕೆ.
ಕಿಬಿ ಕಿಬಿ ಚಬ ಚಬ ಯಬಿ ಯಬಿ ಯಬ ಯಬ.
ಇದಕ್ಕೆ ಇವ್ರು ಲಾಳ್ಕೆ ಅಂತಾರಂತೆ, ನಮ್ಮ ಕಡೆ ನಾವು ಬುದ್ಧಿವಂತ ಅಂತ ಅಂತೀವಿ.
ನಮ್ಮ ಕಡೆ
ನಿಮ್ಮ ಕಡೆ ಎಲ್ಲ ಏನಂತೀರಿ ಅಂತ ಅಂದ್ಬಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ,
ನಮ್ಮ ಕಡೆ ಬುದ್ಧಿವಂತ ಅಂದರೆ ಇಂಟೆಲಿಜೆಂಟ್ ಫೆಲೋ ಅಂತ.
ಆಯ್ತಾ? ಯಾವ್ದನ್ನ ರೀ ಬಂದಿದ್ಯಾ?
ಹ್ಞೂ ನೀನು ಒಬ್ಬನೇ ತಿಂತೀಯಾ? Omelette, palak rice, chicken pulao, chicken kebab ಎಲ್ಲ ರೆಡಿಯಾಗಿದೆ. ತಿನ್ನೋಕ್ಕೆ nikku ರೆಡಿಯಾಗವನೆ, ಇವಾಗ ತಿನ್ನೋದಷ್ಟೇ.
Nikku.
ಓಕೆ, ತಿನ್ರಿ. ನೋಡಿ ಕಂಡುಬರುತ್ತೆ. ಹತ್ರ ಬರವ.
ನೀರು ತಣ್ಣಗಾಗೋಗಿದೆ.
ಬಿಸಿ ಮಾಡ್ಕೊಂಡ, ಬಿಸಿ ಮಾಡ, ಜಾಸ್ತಿ ತಣ್ಣಗಾಗ್ಬಿಟ್ಟಿದ್ಯಾ?
ಹ್ಮ್, ಇದೆ.
ಇದೆಯಾ?
ಯಮ್ಮಿ. ಆ ಚಿಕನ್ ಸ್ಕಿನ್ ಎಲ್ಲ ಬಂತು.
ಹ್ಞೂ.
ಆ
ನಾನು ಈಗ ತಿನ್ಸ್ಕೊಳ್ಳ, ಆಮೇಲೆ ತಿನ್ಸ್ಕೊಳ್ಳ.
ಆಮೇಲೆ
ಓಕೆ, ಇವಾಗ ನಾವು ಇವೆಲ್ಲ ತಿಂದು ಖಾಲಿ ಮಾಡಿ ಆಮೇಲೆ ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೊತೀವಿ. ಅಲ್ಲ, ನಾನು ಮಲ್ಕೊತೀನಿ, ಇವರೆಲ್ಲ ಮುಂಚೆ ಮಲ್ಕೊತಾರೆ. ಸೊ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.
ಬಾಯ್ ಬಾಯ್. ಬೇಕು.